ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಸವಿತಾ ಸಮಾಜದ ಅಭಿಮಾನಿಗಳಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರ ಜನ್ಮದಿನೋತ್ಸವ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸವಿತಾ ಸಮಾಜದ ಮುಖಂಡರಾದ ಲೋಕೇಶ್ ಜಿಬಿ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜದ ಸಾಧಕರುಗಳಿಗೆ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯು ಸಿ ಶಿವಕುಮಾರ್, ಮೂಡಾ ಅಧ್ಯಕ್ಷರಾದ ನಹೀಂ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ಕನ್ನಡ ಸಹ ಪ್ರಾಧ್ಯಾಪಕರಾದ ಕೆಂಪಮ್ಮ, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಮಂಜು, ಕಾಂಗ್ರೆಸ್ ಮುಖಂಡರುಗಳಾದ ಮುನವರ್ ಪಾಷ, ಮಹೇಶ್, ಆದರ್ಶ್, ನಗರಸಭೆ ಸದಸ್ಯರುಗಳು, ಸವಿತಾ ಸಮಾಜದ ಮುಖಂಡರುಗಳು ಸೇರಿದಂತೆ ಇತರರು ಹಾಜರಿದ್ದರು.
ಸಮಾಜದ ಏಳಿಗೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಒಬ್ಬ ಧೀಮಂತ ರವಿಕುಮಾರ್ ಗಣಿಗಾರವರ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಇರುವಂತ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಎಲ್ಲ ಸಮುದಾಯದ ಬಂಧುಗಳನ್ನು ಬಹಳ ಪ್ರೀತಿಯ ಆಶೀರ್ವಾದವನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಿದ್ದೇವೆ. ಪ್ರಾರ್ಥನೆ ಅಭಿಷೇಕ್ ಅವರಿಗೆ. ಸದಸ್ಯರಾದಂತಹ ಶ್ರೀಯುತ ದೊಡ್ಡಯ್ಯ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಯುತ ಇದ್ರೀಶ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಅಭಿಷೇಕ್ ಪ್ರೀತಿಯ ಕೋರ್ತಾ ಇದ್ದೇನೆ. ಶ್ರೀಯುತ ಮಂಜು ಅವರು ಎರಡನೇ ವಾರ್ಡ್ನ ನಗರಸಭಾ
ಹೊಟ್ಟೆಯ ಗಣನಾಥನೇ ಕಣಮ್ಮ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ.
ಸಮಕ್ಷಮದಲ್ಲಿ ಅಭಿಮಾನದ ಅಭಿನಂದನೆ ನಡೀತಾ ಇದೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಬೇಕು ಅವರಿಗೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಚಪ್ಪಾಳೆ ನಮಗೆ.
ಕ್ಯಾಮ್ರಾಗಳು, ವಿಡಿಯೋಗಳು ಎಲ್ಲ ಇದೆ. ದಯಮಾಡಿ ಎಲ್ಲ ಮೊಬೈಲ್ ಇಟ್ಕೊಂಡವರು ದಯಮಾಡಿ ನೀವು ಕುಂತಿರೋ ಜಾಗದಲ್ಲಿ ಫೋಟೋ ತೆಗಿಬೇಕು ಅಂತ ಮನವಿ.
ಒಂದು ಸಣ್ಣ ಸಮುದಾಯದವರು ಮೇಲ್ ಬರಬೇಕು ಅಂತೇಳಿ ಅವರ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಟ್ಟು ಯಾರು ತುಂಬಾ ಜನ ನಿಮ್ಮ ಬರ್ತಡೇ ಮಾಡಬೇಕು ಅಂದ್ರೂ ಯಾರಿಗೂ ನಾನು ಟೈಮು ಕೊಡಲಿಲ್ಲ. ಸವಿತಾ ಸಮಾಜದವರ ಮೇಲಿರುವಂಥ ಪ್ರೀತಿಗೆ ಅವರಿಗೆ ಸಮಯವನ್ನು ಕೊಟ್ಟು
ರವಿಯಣ್ಣವ್ರಿಗೆ.
ಸಮಾಜ ಸಮಾಜದ ಮೇಲಿರುವಂಥ ಪ್ರೀತಿಗೆ ಬೆಲೆ ಕೊಟ್ಟು ಬಂದಿದ್ದೀನಿ. ಇದು ನನ್ನ ಹುಟ್ಟಿದಹಬ್ಬದ ಸಂಭ್ರಮಾಚರಣೆ ಅಲ್ಲ, ನಿಮ್ಮ ಸಮಾಜದ ಪ್ರತಿಭಾವಂತರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇದು. ನಾನು ಮೊದಲು ಹೇಳಿದ್ದೆ ಟೈಟ್ಲನ್ನು ತೆಗೀರಿ ಅಂತ, ಆದರೆ ಅವರ ಪ್ರೀತಿ ವಿಶ್ವಾಸ, ಕೆಲವೊಮ್ಮೆ ಪ್ರೀತಿ ವಿಶ್ವಾಸದ ಮುಂದೆ ಸಮುದ್ರನೂ ತಲೆಬಾಗುತ್ತಂತ, ಹಂಗೆ ನಾವು ಕೂಡ ತಲೆಬಾಗಬೇಕಾಗುತ್ತೆ ಅವರ ಪ್ರೀತಿ ವಿಶ್ವಾಸದ ಮುಂದೆ. ಸಮಾಜಕ್ಕೆ ನಿವೇಶನ ಇಲ್ಲ, ಮೂಡದಲ್ಲಿ ಅಪ್ಲಿಕೇಶನ್ ಹಾಕಿ ಕೊಡ್ತೀನಿ ಅಂತ ಹೇಳಿದ್ವಿ. ಅಪ್ಲಿಕೇಶನ್ ಹಾಕಿದ ಮೇಲೆ ಕಟ್ಟಬೇಕಲ್ಲ, ಒನ್ is to four ಅಲ್ಲಿ ಅದಕ್ಕೆ ದುಡ್ಡು ಬೇಕು ಅಂದ್ರು. ನಾನು ಎಷ್ಟು ದುಡ್ಡು ಬರುತ್ತೆ ಅದರಲ್ಲಿ ನನ್ನ ಕೈಲಾಗಿದ್ದ ಕೂಡ ಹತ್ತು ಲಕ್ಷ ರೂಪಾಯಿಯನ್ನ ಕೊಡ್ತೀನಿ. ಮಿಕ್ಕಿದನ್ನ ನೀವು ಮಾಡ್ಕೊಳ್ಳಿ, ಇಪ್ಪತ್ತು ಲಕ್ಷನ ಇಪ್ಪತ್ತೈದು ಲಕ್ಷನ ಬರುತ್ತೆ, ಮಾಡ್ಕೊಂಡು ನೀವು ಒಂದು ಸ್ವಂತ ನಿವೇಶನ ಮಾಡ್ಕೊಳ್ಳಿ. ನನ್ನ ಜೋಬಿಂದ ಹತ್ತು ಲಕ್ಷ ರೂಪಾಯಿಯನ್ನ ಸ್ವಂತ ದುಡ್ಡನ್ನ ರಿಜಿಸ್ಟರ್ ಮಾಡ್ಕೊಳಕ್ ಕೊಡಕ್ಕೆ ಕೊಡ್ತೀನಿ ಅಂತ ಹೇಳಿ ಅದನ್ನ ಮಾಡಿಕೊಂಡು ಒಂದು ಸ್ವಂತ ನಿವೇಶನವನ್ನ ನಮ್ಮ ಪ್ರತಾಪ್ ಬಹಳ ಹೋದ ಎಲೆಕ್ಷನ್ ಇಂದನೂ ನಮ್ಮ ಸಮುದಾಯಕ್ಕೆ ಸಮುದಾಯ ಭವನ ಇಲ್ಲ, ಬಡವರಿಗೆ ಸಮುದಾಯ ಭವನ ಕಟ್ಟಬೇಕು ಅನ್ನೋದು ಅವತ್ತಿಂದಲೂ ಕೂಡ ಅವರ ಯೋಚನೆ. ಎಲ್ಲ ಸಮುದಾಯದವರು ಆಗಾಗ ಬಂದು ನಮ್ಮ ಸಮುದಾಯಕ್ಕೆ ಭವನ, ನಿಮ್ಮದು ಸೇರಿ ಆರು ಸಣ್ಣ ಸಮುದಾಯ ಭವನ ಸಮುದಾಯಗಳಿಗೆ ಸಮುದಾಯ ಭವನ ಇಲ್ಲ, ಸ್ವಂತ ನಿವೇಶನ ಇಲ್ಲ. ಈ ಆರು ಸಮುದಾಯಕ್ಕೂ ನಾನು ನಿವೇಶನವನ್ನ ನನ್ನ ಕಾಲದಲ್ಲೇ ನಿಮಗೆ ಕೊಡ್ತೀನಿ. ಅದೇ ರೀತಿ ಈಗ ಕೆರೆ ಅಂಗಳದಲ್ಲಿ ಆರ್ನೂರು ಮನೆಗಳನ್ನ ಕಟ್ಟಿ ನಿರ್ಮಾಣ ಮಾಡಿ ಇಟ್ಟಿದ್ದೀವಿ. ಇನ್ನ ನಾಲ್ಕು ಸಾವಿರದ ನಾನೂರು ಮನೆಗಳನ್ನು ಕಟ್ಟಿ ಯಾರ್ಯಾರು ಬಡವರಿದ್ದಾರೆ ಎಲ್ಲ ಸಮುದಾಯದಲ್ಲಿ ಆಟೋ ಡ್ರೈವರ್ ಇಂದ ಹಿಡಿದು ಸವಿತಾ ಸಮಾಜದಿಂದ ಹಿಡಿದು ಮಡಿವಾಳರಿಂದ ಒಕ್ಕಲಿಗರಿಂದ ಹಿಡಿದು ಲಿಂಗಾಯತರಿಂದ ಹಿಡಿದು ಮುಸ್ಲಿಮರಿಂದ ಹಿಡಿದು ದಲಿತರ ಸಮುದಾಯದವರೆಗೂ ಎಲ್ಲ ಸಮುದಾಯದ ಬಡವರಿಗೂ ಐದು ಸಾವಿರ ಮನೆಯನ್ನ ಇನ್ನು ಮುಂದಿನ ಮೂರು ವರ್ಷದಲ್ಲಿ ನಾನು ಕೊಡ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಈಗ ಆಲ್ರೆಡಿ ನಾಲ್ಕು ನೂರು ಕೋಟಿ ರೂಪಾಯಿಯನ್ನ ಒಂದೂವರೆ ವರ್ಷದಲ್ಲೇ ಮಂಡ್ಯ ನಗರ, ಮಂಡ್ಯ ಗ್ರಾಮಾಂತರದ ಅಭಿವೃದ್ಧಿಗೆ ತಂದಿದ್ದೀವಿ. ಇನ್ನು ಇವತ್ತು ಕೂಡ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಮಂಡ್ಯದಲ್ಲಿ ಏನು ಸೀವೇಜ್ ಪ್ರಾಬ್ಲಮ್ ಇದೆ ಅದರ ಅಪ್ಗ್ರೇಡೇಷನ್ಗೆ ಇಪ್ಪತ್ತು ಕೋಟಿನ ಇವತ್ತು ರಿಲೀಸ್ ಮಾಡ್ತಿದ್ದೀನಿ.
ನಿಮ್ಮ ಹಲವು ಇನ್ನ ಕಾವೇರಿ ನಿಗಮದಿಂದ ನೂರು ಕೋಟಿ ರೂಪಾಯಿಯನ್ನ ಬಿಡುಗಡೆ ಆಗಿದೆ. ನಿಮ್ಮಲ್ಲಿರುವಂತಹ ಪೈಪ್ ಲೈನ್ ಅನ್ನ ಚೇಂಜ್ ಮಾಡೋಕ್ಕೆ ನೂರ ಎಪ್ಪತ್ತೈದು ಕೋಟಿಯನ್ನ ಮಂಡ್ಯ ನಗರಕ್ಕೆ ಬಿಡುಗಡೆ ಮಾಡಿಸಿದ್ದೀನಿ. ಇನ್ನು ಹಲವಾರು ಯೋಜನೆಗಳನ್ನ ಮಂಡ್ಯ ನಗರ ಮತ್ತು ಗ್ರಾಮಾಂತರಗಳಲ್ಲಿ ತಂದು ನಿಮ್ಮ ಮುಂದೆ ಸಾಧನೆ ಮಾಡಿ, ಯಾವತ್ತು ಸಾಧನೆ ಆಗುತ್ತೋ ಅವತ್ತು ಬರ್ತಡೆಯನ್ನ ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ಬರ್ತಡೆ ಮಾಡ್ಕೊಳ್ಳೋದು ಬೇಡ ಅನ್ನೋದು ನನ್ನ ಭಾವನೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೀವಿ. ನಿಮ್ಮ ಋಣವನ್ನ ತೀರಿಸುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.